ಆ ಕುಟುಂಬ ಕಳೆದ 5 ವರ್ಷಗಳಿಂದ ತಮ್ಮ ಪೋಷಕರ ನೆನಪಿಗಾಗಿ ಧರ್ಮಸ್ಥಳಕ್ಕೆ ಅಕ್ಕಿ ಸಮರ್ಪಣೆ ಮಾಡಿಕೊಂಡು ಬರುತ್ತಿದ್ದಾರೆ. ವರ್ಷದಿಂದ ವರ್ಷಕ್ಕೆ ಧರ್ಮಸ್ಥಳಕ್ಕೆ ಕಳುಹಿಸುವ ಅಕ್ಕಿಯ ಪ್ರಮಾಣ ಜಾಸ್ತಿಯಾಗುತ್ತಿದೆ. ಇದೀಗ ಅವರ ಜೊತೆ ಸ್ನೇಹಿತರು, ಬಂಧು ಮಿತ್ರರು ಕೈಜೋಡಿಸಿದ್ದು, ಅಕ್ಕಿ ತುಂಬಿದ ಲಾರಿ ಭಾನುವಾರದಂದು ಧರ್ಮಸ್ಥಳದ ಕಡೆ ಪ್ರಯಾಣ ಬೆಳೆಸಿತ್ತು. ಹಾಗಿದ್ರೆ ಧರ್ಮಸ್ಥಳಕ್ಕೆ ಅಕ್ಕಿ ಕಳುಹಿಸುತ್ತಿರುವ ಆ ಕುಟುಂಬವಾದ್ರೂ ಯಾವುದು ಅಂತೀರಾ? ಇಲ್ಲಿದೆ ನೋಡಿ. ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಸನ್ನಿಧಿಗೆ ಹೊರಟ ಅಕ್ಕಿ ತುಂಬಿದ ಲಾರಿ. ಜಯಪ್ರಕಾಶ್ ಮಾಗಿ ಕುಟುಂಬದಿಂದ ಧರ್ಮಸ್ಥಳಕ್ಕೆ 1001 ಪ್ಯಾಕೆಟ್ ಅಕ್ಕಿ ಸಮರ್ಪಣೆ. ಜಯಪ್ರಕಾಶ್ ಮಾಗಿ ಕುಟುಂಬದಿಂದ 451 ಪ್ಯಾಕೆಟ್, ಸ್ನೇಹಿತರು ಬಂಧು ಮಿತ್ರರಿಂದ 550 ಪ್ಯಾಕೆಟ್ ಅಕ್ಕಿ ಸಮರ್ಪಣೆ. Davanagere ಯ ದಿವಂಗತ ಬಸಮ್ಮ ಹಾಗೂ ದಿವಂಗತ ವೀರಬಸಪ್ಪ ಮಾಗಿ ಅವರ ಮಕ್ಕಳಾದ ಜಯಪ್ರಕಾಶ್ ಮಾಗಿ ಹಾಗೂ ಕೈಲಾಶ್ ಬಾಬು ಮಾಗಿ ಅವರು ಕಳೆದ 5 ವರ್ಷಗಳಿಂದ ತಮ್ಮ ಪೋಷಕರ ನೆನಪಿಗಾಗಿ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಸನ್ನಿಧಿಗೆ ಅಕ್ಕಿ ಸಮರ್ಪಿಸಿಕೊಂಡು ಬರುತ್ತಿದ್ದಾರೆ. ವರ್ಷದಿಂದ ವರ್ಷಕ್ಕೆ ಧರ್ಮಸ್ಥಳಕ್ಕೆ ಅಕ್ಕಿ ಸಮರ್ಪಿಸುತ್ತಿರುವುದು ಏರಿಕೆಯಾಗುತ್ತಲೇ ಇದ್ದು, ಭಾನುವಾರದ ಇಂದು davanagere ನಗರದ ಹಳೇಪೇಟೆಯ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಅಕ್ಕಿ ತುಂಬಿದ ಲಾರಿಗೆ ದೇವರಮನಿ ಶಿವಕುಮಾರ್ ಚಾಲನೆ ನೀಡಿ ಧರ್ಮಸ್ಥಳಕ್ಕೆ ಕಳುಹಿಸಿಕೊಟ್ಟರು. ಜಯಪ್ರಕಾಶ್ ಮಾಗಿ ಹಾಗೂ ಕೈಲಾಶಬಾಬು ಮಾಗಿ ಕುಟುಂಬದಿಂದ 451 ಪ್ಯಾಕೆಟ್ ಅಕ್ಕಿ ಹಾಗೂ ಅವರ ಸ್ನೇಹಿತರು ಬಂಧು ಮಿತ್ರರು ಸೇರಿ 550 ಪ್ಯಾಕೆಟ್ ಅಕ್ಕಿ ಸೇರಿ ಒಟ್ಟು 1001 ಪ್ಯಾಕೆಟ್ ಅಕ್ಕಿಯನ್ನು ಧರ್ಮಸ್ಥಳಕ್ಕೆ ಕಳುಹಿಸಿಕೊಟ್ಟರು.
ನಾವು ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೆ ಪ್ರತಿ ವರ್ಷದಂತೆ ಈ 5ನೇ ವರ್ಷ ಸುಮಾರು 1001 ಪ್ಯಾಕೆಟ್ ಅಕ್ಕಿನ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೆ ಕಳಿಸ್ತಾ ಇದ್ದೀವಿ. ನಮ್ಮ ಕುಟುಂಬದ ವತಿಯಿಂದ 452 ಪ್ಯಾಕೆಟ್ ಅಕ್ಕಿ ಕೊಡ್ತಾ ಇದ್ದೀವಿ. ಹಾಗೂ ನಮ್ಮ ಸ್ನೇಹಿತರು, ಬಂಧು ಮಿತ್ರರು, ಸಂಬಂಧಿಕರು, ಎಲ್ಲ ಸ್ನೇಹಿತರು ಒಗ್ಗೂಡಿ ಶ್ರೀ ಮಂಜುನಾಥ ಸ್ವಾಮಿಗೆ ಸುಮಾರು ಒಂದು 550 ಪ್ಯಾಕೆಟ್ ಅಕ್ಕಿ ಕೊಟ್ಟಿದ್ದಾರೆ. ಒಟ್ಟಾರೆ ಟೋಟಲ್ನಲ್ಲಿ 1001 ಪ್ಯಾಕೆಟ್ ಅಕ್ಕಿಯನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೆ ಕ್ಷೇತ್ರಕ್ಕೆ ಕಳಿಸಿಕೊಟ್ಟು ಒಂದು ಸುಮಾರು 2 ಬಸ್ನಲ್ಲಿ ಜನನ ಕರೆದುಕೊಂಡು 150 ಜನ ಕರೆದುಕೊಂಡು ದರ್ಶನ ಮಾಡಿಸ್ಕೊಂಬರೋದೊಂದು ನಮ್ಮ ಒಂದು ಆಸೆ. ಈ ಆಸೆ ನಮ್ಮ ಕೊನೆ ತನಕ ಹೀಗೆ ಚೆನ್ನಾಗಿ ನಡೀಲಿ ಅಂತೇಳಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯಲ್ಲಿ ಬೇಡಿಕೊಳ್ತೇವೆ. ನನಗೆ ಭಕ್ತ ಧರ್ಮಸ್ಥಳಕ್ಕೆ ಅಕ್ಕಿ ಕೊಟ್ಟಿರ್ತಕ್ಕಂಥ ಸಂಬಂಧಿಕರು, ಸ್ನೇಹಿತರು, ಎಲ್ಲ ಹಿತೈಷಿಗಳಿಗೂ ಅವ್ರ ಕುಟುಂಬಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಒಳ್ಳೇದು ಮಾಡಲಿ ಅಂತ ಶುಭ ಹಾರೈಸುತ್ತಾ, ಮುಂದೆ ಇದೇ ಥರ ಅವ್ರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನನ್ನ ಸ್ನೇಹಿತರು, ಬಂಧು ಮಿತ್ರರು ಎಲ್ಲರಿಗೂ ಹೆಚ್ಚಿನ ರೀತಿಯಲ್ಲಿ ಶಕ್ತಿ ಕೊಟ್ಟು ಶ್ರೀ ಕ್ಷೇತ್ರ ಮಂಜುನಾಥ ಧರ್ಮಸ್ಥಳ ಸ್ವಾಮಿಗೆ ಹೆಚ್ಚಿನ ರೀತಿಯಲ್ಲಿ ಸೇವೆ ಮಾಡಲೆಂದು ಮಂಜುನಾಥ ಸ್ವಾಮಿಯಲ್ಲಿ ಎಲ್ಲರ ಪರವಾಗಿ ನಾನು ಕೇಳಿಕೊಳ್ಳುತ್ತೇನೆ. ಇವಾಗ ನಾವು ಈಗ ಟಿಫನ್ ಮಾಡಿಕೊಂಡು ಇನ್ನೊಂದು 1 ಅವರಲ್ಲಿ ಬಿಡ್ತೀವಿ. ಸಂಜೆ ಒಂದು 5-6 ಗಂಟೆಯಲ್ಲಿ ಹೋಗ್ತೀವಿ ನಾವು. ಅಕ್ಕಿ ಗಾಡಿ ಬೆಳಗ್ಗೆ ಅನ್ಲೋಡ್ ಆಗುತ್ತೆ ರೀ, ರಾತ್ರಿ ಬರುತ್ತದೆ. ಹಾಗೆ ನಮ್ಮ CM ಬಸಣ್ಣವರು ಇವರು ಒಂದು 2ನೇ ವರ್ಷದ ಸೇವೆ. ಇವರು ಪ್ರತಿ ವರ್ಷ ನಮ್ಮದು ಲಾರಿ ಕಳಿಸ್ತೀವಿ, ನೀವೇನು ಕೊಡೋಂಗಿಲ್ಲ, ನಮ್ಮದು ಒಂದು ಸೇವೆ ಇರಲಿ ಅಂತೇಳಿ ನಮ್ಮ CM ಬಸವರಾಜಪ್ಪನವರು ಒಂದು ಸೇವೆ ದೊಡ್ಡ ಮನಸ್ಸಿಂದ ಸೇವೆ ಮಾಡ್ತಾಯಿದ್ದಾರೆ. ಅವ್ರ ಕುಟುಂಬಕ್ಕೂ ಮಂಜುನಾಥ ಸ್ವಾಮಿ ಒಳ್ಳೇದು ಮಾಡಲಿ ಅಂತ ಈ ಸಮಯದಲ್ಲಿ ಹೇಳೋಕ್ಕೆ ಇಚ್ಛೆಪಡ್ತೇನೆ ನಾನು.
ಜಯಪ್ರಕಾಶ್ ಮಾಗಿ ಹಾಗೂ ದಾನೇಶ್ವರಿ ದಂಪತಿಗಳು, ಕೈಲಾಶ್ ಬಾಬು ಮಾಗಿ ಹಾಗೂ ರೂಪಾ ದಂಪತಿಗಳು ಪ್ರತಿ ವರ್ಷ ತಮ್ಮ ಕೈಲಾದಷ್ಟು ಅಕ್ಕಿಯನ್ನು ಧರ್ಮಸ್ಥಳಕ್ಕೆ ಸಮರ್ಪಿಸುವುದಾಗಿ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಸ್ನೇಹಿತರು, ಬಂಧು ಮಿತ್ರರನ್ನು ಧರ್ಮಸ್ಥಳಕ್ಕೆ ಕರೆದುಕೊಂಡು ಹೋಗಲು 2 ಬಸ್ ವ್ಯವಸ್ಥೆ ಮಾಡಿದ್ದ ಮಾಗಿ ಕುಟುಂಬಸ್ಥರು ಭಕ್ತಿ ಸಮರ್ಪಿಸಲು ಧರ್ಮಸ್ಥಳಕ್ಕೆ ತೆರಳಿದರು. ಮಾಗಿ ಕುಟುಂಬದ ಸೇವೆಯನ್ನು ಕಂಡ ಅವರ ಸ್ನೇಹಿತರು, ಬಂಧು ಮಿತ್ರರು ಕೂಡ ತಮ್ಮ ಕೈಲಾದಷ್ಟು ಅಕ್ಕಿಯ ಪ್ಯಾಕೆಟ್ಗಳನ್ನು ಧರ್ಮಸ್ಥಳಕ್ಕೆ ನೀಡುವ ಕೆಲಸ ಮಾಡುತ್ತಿದ್ದು, ಮಾಗಿ ಕುಟುಂಬದ ಈ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿ 100 ಕಾಲ ಸುಖವಾಗಿರಲೆಂದು ಆಶಿಸಿದ್ದಾರೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಾಗಿ ಜಯಪ್ರಕಾಶ್ ಕುಟುಂಬದ ವತಿಯಿಂದ ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೆ ಒಂದು ಲೋಡ್ ಅಕ್ಕಿಯನ್ನು ಪ್ರತಿ ವರ್ಷ ಕೊಡ್ತಾ ಇರೋ ಪ್ರಕಾರ ಈ ವರ್ಷವೂ ಕೂಡ ಕೊಡ್ತಾ ಇದ್ದಾರೆ. ಇದು ಅತ್ಯಂತ ಭಾಳ ಖುಷಿ ವಿಚಾರ. ಮನುಷ್ಯ ಇವತ್ತು ಹೆಂಗಪ್ಪ ಅಂದರೆ ದುಡಿಮೆ ಮಾಡೋಕ್ಕಷ್ಟೇ ಇವತ್ತು ಯೋಚನೆ ಮಾಡ್ತಿದ್ದಾನೆ, ಆದರೆ ಸಮಾಜಕ್ಕೆ ಏನು ಕೊಡ್ಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಿಲ್ಲ. ಅಂಥ ಒಂದು ಕಾಲದಲ್ಲಿ ಇವತ್ತು ಮಾಗಿ ಜಯಪ್ರಕಾಶ್ ಅವ್ರ ಕುಟುಂಬ ಭಾಳ ಯಶಸ್ವಿಯಾಗಿ ಇವತ್ತು ದಾನ ಧರ್ಮ ಸಮಾಜ ಸಂಘಟನೆ ಅಂತ ಮಾಡ್ತಾಯಿದೆ. ಅವರಿಗೆಲ್ಲರಿಗೂ ನಮ್ಮೆಲ್ಲ ಅಕ್ಕಿ ವ್ಯಾಪಾರಸ್ಥರ ಪರವಾಗಿ, ಸಮಸ್ತ davanagere ಜಿಲ್ಲೆಯ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಈ ಮೂಲಕ ನಾವು ಸಲ್ಲಿಸೋಕ್ಕೆ ಇಷ್ಟಪಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಅಕ್ಕಿ ವ್ಯಾಪಾರಸ್ಥರು ಕೂಡ ಪ್ರತಿಯೊಬ್ಬರು ಕೂಡ ಈ ಒಂದು ಸೇವೆಗೆ ಅವರು ಕೂಡ ಒಂದು ಸೇವೆ ಮಾಡಿದ್ದಾರೆ. ಅವ್ರಿಗೂ ಕೂಡ ನಾನೆಲ್ಲ ಒಂದು ವ್ಯಾಪಾರಸ್ಥರಿಗೂ ಕೂಡ ನಿಮ್ಮ ವಾಹಿನಿ ಪ್ರಕಾರ ಅವರಿಗೆಲ್ಲರಿಗೂ ನಾನು ಅಭಿನಂದನೆಗಳು ಸಲ್ಲಿಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಕಾಣಿಕೆ ಧರ್ಮಸ್ಥಳ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ಒಂದು 1001 ಪ್ಯಾಕೆಟ್ ಅಕ್ಕಿಯನ್ನು ಏನಪ್ಪ 452 ಮಾಗಿ ಕುಟುಂಬದಿಂದ 550 ಪ್ಯಾಕೆಟು ಸ್ನೇಹಿತರ ಬಳಗ, ಬಂಧು ಮಿತ್ರರು, ಸಂಬಂಧಿಕರು ಎಲ್ಲರಿಂದ ಒಂದುಗೂಡಿಸಿ 1001 ಪ್ಯಾಕೆಟ್ ಅಕ್ಕಿಯನ್ನು ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಕ್ಷೇತ್ರಕ್ಕೆ ಕೊಟ್ಟು, ಆಮೇಲೆ 2 ಬಸ್ಗಳಲ್ಲಿ ಒಂದು 150 ಮಂದಿನ ಕರೆದುಕೊಂಡು ಹೋಗುವಂಥ ಒಂದು ವಾಡಿಕೆ.
452 ನಮ್ಮ ಕುಟುಂಬ, ಮಾಗಿ ಕುಟುಂಬದ 550 ಸ್ನೇಹಿತರು, ಸಂಬಂಧಿಕರು.
ಒಟ್ಟಿನಲ್ಲಿ ಮಾಗಿ ಕುಟುಂಬ ಧರ್ಮಸ್ಥಳಕ್ಕೆ ಅಕ್ಕಿ ಸಮರ್ಪಣೆ ಮಾಡುವ ಮೂಲಕ ಮಂಜುನಾಥನಿಗೆ ತಮ್ಮದೊಂದು ಅಳಿಲು ಸೇವೆ ಮಾಡುತ್ತಿದ್ದು, ಅವರ ಕಾರ್ಯ ನಿಜಕ್ಕೂ ಶ್ಲಾಘನೀಯವಾಗಿದೆ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.